ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಂದ್ರೆ, I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿರಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಏನು ಶೇರ್ ಮಾಡ್ಕೊಂಡಿದ್ನಲ್ಲ, ಅದರದ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು. ನಿನ್ನೆ ವ್ಲಾಗ್ ನೋಡಿಲ್ಲ ಅಂತಂದ್ರೆ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಈಗ ನೋಡ್ರಿ, ಬೆಳಗ್ಗಿನ ಬ್ರೇಕ್ಫಾಸ್ಟ್ ಮಾಡಕ್ಕಂತೀವಿ. ಮುಂಜಾನೆ ಎದ್ದಿಂದ ಪಾನಿಪುರಿ ಮತ್ತು ಪಾರ್ಟಿ ಆಯ್ತು, ಪಾನಿಪುರಿ ಚಾಲೆಂಜ್ನ ಆಯ್ತು, ಮತ್ತು ಬ್ರೆಡ್ ಚಾ ಎಲ್ಲ ತಿಂದಿದ್ವಿ. ಸೊ ಹಾಗಾಗಿ ನಾಷ್ಟ ಮಾಡೋದು ಲೇಟ್ ಆಯ್ತು ನೋಡ್ರಿ. ನಾಷ್ಟಕ್ಕೆ ಪಲಾವ್ ಮಾಡಿರ್ತೀವಿ, ಅದು ಪಲಾವ್ ತಿನ್ಕೊಂಡು ಇನ್ನು ನೆಕ್ಸ್ಟ್ ಕಡುಬು ಮಾಡಕ್ಕೆ ಸ್ಟಾರ್ಟ್ ಮಾಡಬೇಕು ನೋಡ್ರಿ.
ನೋಡ್ತೀನಿ. ಜಾತ್ರೆಗೆಲ್ಲ ಕೊಲ್ಪಿ ಇಟ್ಟಿದ್ರು. ಚಿನ್ನಿ ನೋಡ್ತೀನಿ, ಚಿನ್ನಿ ನೋಡ್ತೀನಿ, ನೋಡ್ತೀನಿ.
ಜಾತ್ರೆಗೆ ನಿಂದ ಬೋಣಿಗೆ ಆತನ?
ವರ್ಷ ಒಂದ್ ಫ್ಯಾಷನ್ ಬೇರೆ ನೋಡವ.
ಯಾರ್ಯಾರು ಇದ್ರ ಅಲ್ಲಿ ಈಗ? ಹಾ,
ವರ್ಷ ಒಂದ್ ಫ್ಯಾಷನ್.
ಇದು ಬಾಳ ದಿನ ಆತ್ ಬಂದು.
ಭಾಳ ದಿನ ಆತದ.
ಭಾಳ ದಿನ ಆತು, ನಾವು ಸಣ್ಣ ಕೇಳ್ತೇವ.
ಹ್ಮ್ ನಾನು ಉಳಿಸ್ತೀನಿ.
ಮಾಮಾರು ನಿಮ್ಮ ಪಾಪ ಅಜ್ಜ ಮೂರು ಮಂದಿ ಹುಡುಕ್ತಾರೆ ಈಗ ನಿನ್ನ.
ಹ್ಮ್
ಮನೆಗೆ ಬರ್ತಾರನ ಈಗ, ಮನೆಗೆ ಹೋಗ್ಯಾಣ ಅಂತಂದ.
ರಾಮ ಬರ್ತಾಳ.
ಹಂಗೆ ಹಂಗೆ ಹೆಂಗ್ ಗೊತ್ತಾ ಅಂದ್ರೆ ಇಳುದು ಇಟ್ಟು ಎತ್ತರ ಐತೆ ಅದು, ಅಲ್ಲೇ ಕುಂತ ನಾನು.
ನಮ್ಮ ಮಾಮನ ಅಲ್ಲಿ ಹೋಗ್ಯಾನ, ಹೋಗ್ಬೋದೇನ?
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಕಡುಬು ರೆಡಿ ಯಾಕಂತವು. ಬಸವಣ್ಣಗ ಎಡಿ ಕೊಡಕ ಎಡಿ ಕೊಡಕಲ್ಲವೇ,
ಹ್ಮ್ ಹೇಳಿದೆ ಪುರಾಣ.
ಎಡಿ ಪೂರ್ತಕ ಏನ್ ಮಾಡಕಂತಿಲ್ಲ. ಮನ್ಯಾಗ ತಿನ್ನಾಕ ಬಂತು, ಎಲ್ಲ ಬಂತು.
ಎಡಿ ಕೊಡಕ. ಎಡಿ ಬಸವಣ್ಣ ತಿನ್ನಲ್ಲ, ನಾವು ತಿನ್ನಾಕ. ಬಸವಣ್ಣ ತಿಂದಿದ್ರ ಮಾಡ್ತಿದ್ರಿ.
ಬಸವನ ಇಷ್ಟ ಪುಟ್ಟಿ ಕೇರಿ ಮಾಡ್ಬಿಟ್ಟಿದ್ರೆ ನೀವು.
ಬಸವಣ್ಣಗೆ ಎಡಿ ಇಲ್ಲ, ಅಕ್ಕಿ ಹೋಗು.
ನಾವ ತಿಂತೀವಿ.
ಬಸವಣ್ಣ ಉಳ್ಕೆದೇವ್ರಿಗೆ ಅಲ್ಲ, ಅವಕ್ಕೆ ಎಡಿ.
ಉಳ್ಕೆದ್ದೀವ್ರಿಗೆ ಬೇ
ಬೇರೆ ಹೋಯ್ತಾರ್ರಿ ನಾ ದೇವ್ರ ಕುಂತ್ರವನು.
ದೇವ್ರ ಅದ ದೇವ್ರಿಗೆ ಎಡಿ ಅದು.
ದೇರಿ ದೇವ್ರು ದೇವ್ರ ಅಂದ್ರ ಒಂದ್ ಈಟ್ರ ಎಲ್ಲರ ಒಂದ್ ಈಟ್ ಇದಾಗಬೇಕು ಅಂದ್ರ ದೇವ್ರಿಗೆ.
ಸೈ ಬಾಬು ಸೈ ಬಾಬು ಗುಣಸ್ತಾರ, ಬಾಯಿಗೆ ಹೋಯ್ತಾರ ಉಂತಾನ.
ಆಗಿರ್ತೈತೆ ಅದು.
ಹ್ಮ್ ಹಂಗ ಹಿಂಗ್ ಮುಟ್ಟಿಸಿ ಹಿಂಗ್ ಕೈ.
ಉಂಡ್ರಿದ ನಾವು ನಮ್ಮ ಕಣ್ಣಿ ಕಂಡ್ರಲ್ಲ ಆಳದ.
ಸರಿ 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 ಸರಿ.
ಇದ್ರ ತುಂಬ ಇವಾಗ ಒಮ್ಮೆ ಪಾಪಡೆ ಇಸ್ಕೊಂತ ತಗೊಂಡ್ಯಾ?
ಹ್ಮ್ ಹ್ಮ್
ಯವ್ವ, ನೂರು ರೂಪಾಯಿ ಅದಾವ ಅವು.
ತಗೋರ ಕರಿ ಇವ.
ಹಾ.
ನೂರ್ ರೂಪಾಯಿ ಕೈ ಸೇರನ
ಹ್ಮ್, ತಗೊಂಡ್ಯವ.
ಹಾ ರೀ.
ಆರು ಸೇರು.
ಅಷ್ಟೇ ತಗೊಂಡಿವ ನಾವು.
ಹ್ಮ್
ಅಲ್ಲೇ ಅಷ್ಟ.
ನೂರು ರೂಪಾಯಿಗೆ ಎಷ್ಟು ಬೇ
ಆರು ಸೇರು.
ಆರು ಸೇರು.
ಸೇರ್ ಲೆಕ್ಕದಾಗ ನೀವು?
ಹ್ಮ್
ನೋಡ್ತೀನಿ ಅಂದ್ರೆ ಕರೆದ್ ನೋಡ್ತೀನಿ ಮೊದಲ ಅವ್ನು.
ಮಸ್ತ್ ಅಕ್ಕ ಆಳಿವ, ಅಷ್ಟೊಂದೇ ಎಣ್ಣೆ ಹಾಕ್ಯ ಮಸ್ತ್ ಅವತ್ತಾವ.
ಮನ್ ಮನೆ ಕರ್ದಿದ್ನಿಲ್ಲ.
ಹ್ಞೂ, ನಾ ಬಂದಿನ ಕರ್ದಿದ್ದೆಲ್ಲ.
ಎಲ್ಲೆ ನಮ್ಗೆ ಎಲ್ಲಿ ಸಿಕ್ಕವು?
ನೀವು ಹೊತ್ತು ಮನೆಗೆ ಬಂದಿದ್ದಿಲ್ಲ.
ನೀವು ಹೊತ್ತು ಮುನಿಗೆ ಎಲ್ಲ ಮಧ್ಯಾಹ್ನಕ್ಕೆ ಬಂದ, ಒಂದೂವರೆ ಆಗಿತ್ತು.
ಇವತ್ತು ಮನೆಗೆ ಬರ್ಲಿಲ್ಲ ನಮ್ಮ ಮಗು ಬರ್ತಾರಂತ ಅವಾಗ ಇಡ್ಬೇಕಿಲ್ಲ.
ಅಯ್ಯ, ಯಾವಾಗ
ನಾ ಬಂದಾಗ ನಾಲ್ಕ ಇದ್ದು ಪುಟ್ಟ್ಯಾಗ.
ನಾನು ನಾನ್ ಮನ್ ಬಂದಾಗ ನೀವು ಬಂದಾಗ ಅಯ್ಯ ಅಕ್ಕರ್ ಬರ್ಲಿ ಅವಾಗ ತಿನ್ನೋ ಮುಡ್ಗಿ ಏನಿಲ್ಲ ಅವಾಗ ತೆಗ್ದಿರ್ಬೇಕಿಲ್ಲ.
ನೀನ್ ಏನಂದಿದ್ದಿ? ನಾನು ನಾಳೆಗೆ ಬರ್ತೀನಿ, ನೀನು ನಾ ಮಧ್ಯಾಹ್ನ ಬರ್ತೀನಂತ ಹೇಳಿ ನೀನು
ಹ್ಮ್ ನಾ ಹೆಂಗಾರ ಹೇಳಿ ಒಟ್ಟು
ನೋಡ್ಬೆ ಯಾವ ನೋಡಿಕಿನಿ ಈಗ.
ನಾವ್ ಹೆಂಗ ನಮ್ಮ ಅಕ್ಕ.
ಬೇಕಂತ ಹೆಂಗ್ ತೆಗ್ದಿರ್ತೀವಿ ನೋಡು.
ಹ್ಮ್ ನೀನ ಹೇಳ ಹೇಳ್ಬೇಕಂದ್ರ ನಾ ಈಗ ಸದ್ದ ಬರ್ತೀನಿ ಅಂದ್ರೆ ತಗದಿರ್ತಿದ್ವಿ.
ನೀನು ಅವಾಗ ಅಯ್ಯ ನೀನು ಈ ಸದ್ದ ಬರಾಕತ್ತೀವಿ ಅಂತ ಅನ್ಲಿಲ್ಲ ನೀವು.
ಹ್ಞೂ, ಕೈ ಬಿಟ್ಟು ಬಾರ್ ನೀವು.
ಅಯ್ಯೋ ಒಂಬತ್ತು ಬರ್ತೀವಿ, ಇನ್ನ ಬಸ್ ಸಿಕ್ಕಿಲ್ಲ ಮಗ, ನಾವಿನ್ನ ಕುಳಿಗೇರಿಗದೀವಿ ಅಂತ ಯಾಕೆ ಅನ್ಬೇಕು ನೀವು?
ಎಲ್ಲ ಇಲ್ಲ, ನಾ ರಾಮದುರ್ಗದಾಗ ಅದೀನಿ ಶಾಂತ ಬಾ ಅಂತ ಏನ ಹಚ್ಚಿ ನಾನು. ಹಾ, ನಾನು ನೀ ಸುಳ್ಳು ತಗೊಂಡು ಹೇಳಿಲ್ಲ, ನಾ ಇದ್ದಿದ್ದನ್ನ ಹೇಳಿನಿ.
ಮಣ್ಣಿ ಸರ ಅದು ಈಗ ಅಲ್ಲ, ಮಣ್ಣಿ ಸರ ಕುಳಿಗೇರಿಗದೀವಿ ಇಲ್ಲೇ ಬಸ್ಸಿಗೆ ಬಂದಾರ.
ಮಾಮ ಅದ ನಿಮ್ಮ ಮಾಮನ ಹೋಗಿ ಕೇಳ.
ಹ್ಮ್ ನೀನು ಅವನ ಜೊತೆನೇ ಇದ್ದಿಲ್ಲ.
ಹ್ಮ್, ಅವನ ಜೊತೆ ಇದ್ರೆ ಅವನ್ ಕೂಡಿ ನಾವು ಹಚ್ಚಿ ಮಾತಾಡೋಣ.
ಹ್ಮ್ ಸುಳ್ಳ ಹೇಳ್ತೀರಿ ನೀವು.
ಖರೇನ ನೀನ ಸುಳ್ಳು ಹೇಳ್ತೀಯವ?
ನಾನ್ ಸುಳ್ಳು ಹೇಳಿಲ್ಲವ.
ಹೌದವ್ವ. ಅಳ್ಕಾಗೈತವ ಯಾವ ಊರ್ನ.
ಹ್ಮ್
ಇನ್ನೊಟ್ಟು ಒಲೆ ಮ್ಯಾಗ ಇಟ್ಟು ಕುದಿಸ್ಬೇಕಾಗಿತ್ತು ನಾ ಅದನ್ನ.
ಹೋಳಿಗೆ ಬರ್ತಾವ ನಾವು, ಹೋಳಿಗೆ ಬರ್ತಾವ.
ಹ್ಮ್, ಹೋಳಿಗೆ ಬರ್ಲಿವು.
ಇನ್ನೊಟ್ಟು ಕುದಿಸಿದ್ದು
ಆ ನಮ್ಮ ಹಿಟ್ಟು ಮಿಜ್ಜು ಅಳವಕ್ಕಾಗ ಅದ್ರ ಗತ್ಯಾರೆ ಬರ್ತಾವ ಹೋಳಿಗೆ ಅಂತ.
ಹ್ಮ್ ಹ್ಮ್ ಬರ್ಲ.
ಕೈಯಾಗ ಓಡ್ಬೇಕದು. ಹ್ಮ್ ಊರ್ನ.
ಹ್ಮ್.
ಹ್ಮ್ ನಮ್ಮವ್ವ ಎಲ್ಲ ಮಾಡ್ಯಾಳ, ಮತ್ತ ಹಿಂಗ್ ಹೇಳ್ತಾಳ.
ಮತ್ತು ನಾ ಏನಂದ ಈಗ ಇನ್ನಟ್ಟು ಒಲೆ ಮ್ಯಾಗ ಇಟ್ಟು ಕುದಿಸಿದ್ರ ಇದು ಆಕ್ಕಿತ್ತು ಅದು, ಗಟ್ಟಿ ಆಕ್ಕಿತ್ತು. ಏನು ಬ್ಯಾಳೆ ಇನ್ನೂ ಒಂದೊಂದು ಬಿರ್ಸಿತ್ತದು, ಮತ್ತೆ ಕಬ್ಬಿರ್ತೈತಿ, ಭಾಳ ರುಬ್ಬಿಸ್ಕೊಂತೈತಿ ಅಂತೇಳಿ ಸ್ವಲ್ಪ ಇಟ್ಟು ಕುದಿಸಿ ತೆಗದ್ನಲ್ಲ ಅದು.
ನಾನು ಮೂರು ಸಿಟಿ ಹೊಡ್ಸನ್ನಿಲ್ಲ ಮನೇನ್ ಬೆಳೆ ಯಾವ.
ಮನ್ಯಾಗ ಮೂರು ಒಂದ ಸೀಟಿಗೆ ಆರ್ಸಿನಿ, ಮೂರು ಸೀಟಿ ಅಂತ. ಇನ್ನೊಂದು ತಟಗ ಇನ್ನೊಂದು ತಟಗ ಹವಾ ಬಿಡು ಮಟ ಆಗಿದ್ರೆ ಕುದೀತಿತ್ತು.
ಎರಡ್ ಸಿಟಿ ಹೊಡ್ಸಿದ, ಎರಡ್ರ ಒಂದು ಸಿಟಿ.
ಸ್ವಲ್ಪ ಅವಾಗ ಅದ್ರಾಗ ಉಳಿಸ್ಬೇಕಿತ್ತು.
ಹ್ಞೂ,
ಇವು ಇದು ಎಲ್ಲಿ ಒಂದ್ ಸ್ವಲ್ಪ ತೂತ್ ತೂತ್ ಕೆಡವಿ ನೋಡ್ವಿ.
ಇಲ್ಲ, ಇದು ಕಣಕೈತೆ ಒಟ್ಟ ಕುಂತೈತಲ್ಲ ರೊಟ್ಟಿ ಹಿಟ್ಟಿಂದು ಅದ್ರದ್ದು ಅದು.
ಅಷ್ಟು ಹಂಗ ಮಾಡಿವಿ ಹೋಗಿ ಎಣ್ಣೆ ಕೆಡ್ದೈತಿ.
ಇಲ್ಲ, ಹೌದಾವೆ ಇದು ಹೂರ್ಣ ಬಂದೈತೇನ
ಈಗ ತೂತ್ ಬಿದ್ದಾವು ಅಷ್ಟು
ಹ್ಮ್ ಹ್ಮ್
ಕಡ್ಯಾಕ?
ತೂತ್ ತೂತ ಕೆಡವಿ ನೀನು.
ಹ್ಮ್
ಬರ್ಲ ಅಣುವೆ ಯಾವ ಏನ್ ಚಂದ ಕೇಳ್ತೀಯ
ನೋಡಲ್ಲಿ ಎಣ್ಣೆ.
ಇಲ್ಲ,
ಒಂದ್ ಪಾವ್ ಕಿಲೋ ಗೋಧಿ ಹುಗ್ಗಿ ಮಾಡಿ ರಗಡಕ್ಕಿತ್ತಲ್ಲಿ ಅವ್ವ. ಏನ
ಬೇಕು.
ಗೋಧಿಗ್ಗಿಗೆ ಹಾಲು ಬೇಕು.
ಹ್ಮ್ ಇದಕ್ಕ
ಇದಕ್ಕ ನೀರು
ಇದಕ್ಕೆ ಎಣ್ಣೆ ಬೇಕು, ಬ್ಯಾಳ ಬೇಕು.
ಎಣ್ಣೆ ಬೇಕು, ತುಪ್ಪ ಬೇಕಿದ್ರ ಮತ್ತ.
ಹಾ, ಅದಕ್ಕೂ ತುಪ್ಪ ಬೇಕನ್ರಿ.
ಅದಕ್ಕೆ ಬೇಕಾಗಿಲ್ಲ.
ತುಪ್ಪದ ಲೆಕ್ಕ ಹಾಕಲ್ಲ.
ಅನ್ನ ನೋಡ್ರಿ ಅಲ್ಲಿ.
ನೋಡ್ರಿ.
ನಮ್ಮ ಅಕ್ಕನರಿ ತಡಿಯವ್ವ.
ಹೌದೇವ್ವ.
ನಾ ಇವ್ ನಾಲ್ಕನೇ ತಡಿ ಅಂದ್ರಿ, ಅದಕ್ಕ ತಡಿಯವ್ವ ಅಂತೀವಿ ನೋಡ್ರಿ ಆಕಿಗೆ.
ಅಂದ್ರೆ ವಿಡಿಯೋ ಮಾಡಿ ತಡಿಯೋದು, ಇದಕ್ಕೆ ನಂಗೆ ತಡಿಯವ ಅನ್ನಕತ್ತಾವ ನೋಡ್ರಿ ಆಗಲ್ ಸುತ್ತ. ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಅಂದ್ರ ಚಂದ ಗಳತಾವ.
ಈ ಈ ಇಷ್ಟು ಇನ್ ದೊಡ್ಡ ಆಗ್ಬೇಕವು.
ಏ ಕರ್ದಿ ನೋಡದನೆ, ಕರ್ದಿ ಮಾತ್ರ ನೋಡದತ್ತ
ಇಷ್ಟು ದೊಡ್ಡ ಆಗಿದ್ದಿಲ್ಲ ಅವು ಮೊನ್ನೆ ಅವಾಗ ತರ್ದಿದ್ಲಲ್ಲ, ಇಷ್ಟು ದೊಡ್ಡ ಆಗಿದ್ದಿಲ್ಲ ಅವು.
ಅದಕ್ಕೆ ಈ ತಡಿ ಅಂದೇನು ಬಂದ್ರಿ ಅವ.
ಹ್ಮ್.
ಕಳಸ ಓಯ್ ಕಳಸ, ನೀ ಒಂದು ಜಲ್ದಿ ಓಯ್ ಬಾ ಇಲ್ಲಿ ಒಂದ್ ಕಾಯಿ ತಗೊಂಡ್ ಎರಡು ಉಳ್ಕಡ್ಡಿ ತಗೊಂಡು.
ಹಾ ತಡಿಯವ, ಕಳಸ್ ಬಂತು.
ಹಾ, ಹಾಕ್ ಹಾಕ್ ನೀನ ತಡಿಯವ. ಸ್ವಲ್ಪ ಉರಿ ಹಚ್ಚು, ಬಡ ಬಡ ಮ್ಯಾಕ್ ಕೇಳವಲ್ಲು ನೋಡು.
ಹ್ಮ್ ಬ್ಯಾಡ,
ಅದು ನೋಡು, ಸೊಟ್ಟ ಅದ.
ಅಷ್ಟೇ ಇರ್ಲಿ. ಕರ್ಗಕ್ಕ ಅದು ಸೊಟ್ಟನಾತ ಮೂರ್ ಕುಡಿಯವು.
ಹ್ಮ್ ಚಂದ ಆಗ್ಲಿಲ್ಲ ಅದು, ಛೆ.
ಗೌಡ ಅವಸರ ಮಾಡ್ಯಾರ ನೋಡು.
ಕಲರ್ಫುಲ್ ಪಾಪಡೆ ರೆಡಿ ಅದ ನೋಡ್ರಿ.
ತಗೊಂಡವಿ.
ಸಾಕನ?
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಪಾಪಡೆ ರೆಡಿ ಅದು ನೋಡ್ತಿರ್ಬೋದು.
ಊರಾಕ ಈಗ ಹೊಸ ಕಳಸ ಮೆರವಣಿಗೆಗೆ ಬಂದೈತ್ ನೋಡ್ರಿ. ಹೊಸ ತೇರಿನ ಹೊಸ ಕಳಸ ಇದ ಈಗ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಐತಿ ಅಂತೇಳಿ. ಮೊದ್ಲಿನ್ಕಿಂತ ಒಂದ್ ಸ್ವಲ್ಪ ದೊಡ್ಡದೈತಿ ಅಂತ ಹೇಳಿ ಅನ್ಸಾಕಂತೈತಿ. ಬಟ್ ಹಾರ ಎಲ್ಲ ಹಾಕ್ಯಾರಲ್ಲ, ಸೊ ಹಂಗಾಗಿ ಡಿಟೇಲ್ ಆಗಿ ಕಾಣವಲ್ದು. ಊರಾಗೆಲ್ಲ ಒಂದಷ್ಟು ದೈದ ಮನಿಗಳೆಲ್ಲ ಅದಾವು. ಸೊ ಊರಾಗೆಲ್ಲ ರೌಂಡ್ ಹಾಕೊಂಡು ಮೆರವಣಿಗೆ ಮಾಡ್ಕೊಂಡು ಪೂಜೆ ಅದು ಮದುವೆ ಮಾಡಿಸ್ಕೊಂಡು ಆ ನಂತರ ತೇರಿನ ಮ್ಯಾಗ ಇಡ್ತಾರ ನೋಡ್ರಿ. ಸೊ ಈ ವರ್ಷ ಒಂದ್ ಸ್ವಲ್ಪ ಜಲ್ದಿನ ಮಾಡ್ತಿದ್ದಂಗೆ ಅದಾರ. ಇನ್ನು ಸ್ವಲ್ಪ ಲೇಟಾಗಿ ಒಂದು ಮೂರು ಗಂಟೆ ಮ್ಯಾಲೆ ಈ ರೀತಿಯಾಗಿ ಬರಬೇಕಾಗಿತ್ತು. ಒಂದು ಗಂಟೆಗೆ ಆಗಲೇ ಕಳಸ ಮೆರವಣಿಗೆ ಬಂದ್ಬಿಟ್ಟೈತಿ ಈಗ ಊರಾಕ. ಬಟ್ ಪ್ರತಿ ವರ್ಷನೂ ಐದು ಗಂಟೆ ಮೇಲೆನ ರಥೋತ್ಸವ ಆಗೋದು ನಮ್ಮ ಊರಾಗ. ಈ ವರ್ಷ ಹೊಸ ತೇರಾಗಿರೋದ್ರಿಂದ ಜಲ್ದಿ ಮಾಡ್ತಾರ ಅಂತಂದು ಅನ್ ಅಲ್ಲೆಲ್ಲ ಸುದ್ದಿ ಬರಾಕಂತಿತ್ತು.
ಹಿಂಗ ಲೆಕ್ಕ ಮಾಡೋದು.
ಎಸ್ ತುಂಬಿದ ಹೌದು,
ಇದು ಒಂದೇದು.
ಇನ್ನೂ ತುಂಬಿಲ್ಲ. ಹಂಗಲಾಗ ಕೈಯ ತಗೊಂಡಿ ಲಾಲ ಲಾಲ ಮಾಡ್ಕೊಂಡು
ಹ್ಞೂ ಹ್ಞೂ ಒಂದೇದು ಈಗ ನೋಡಕ.
ಎಲ್ಲಿ ಹೆಂಗ್ ತುಂಬ ಹಿಂಗ ಹಿಂಗ ಹಿಚಕ್ಬೇಕು ಗಟ್ಟ್ಯಾಗ. ಹಿಚಕ್ಲೆ ಬ್ಯಾಡ, ಕಡಿಬಿಗೆ ನೋವಾಗತ್ತನ.
ಹ್ಞೂ ಅರದ್ರ ಅರದ್ರ
ಹ್ಮ್ ನಾ ಹಿಂಗ್ ಗಟ್ಟಿಗೆ ಹಿಚಕ್ಬೇಕು. ಹ್ಮ್ ಮರಿತೈತಿ.
ಅರ್ಧಕ್ಕೆ ಅದು ಅರ್ಧ.
ಸುಮ್ಮನೆ ಮಕ್ಕೊಂಬಿಡು ಕಣ್ಮುಚ್ಕೊಂಡು.
ಲಾ ಲಾ ಲಾ.
ಕಣ್ಣು ಮುಚ್ಕೊಂಡ್ರೆ
ಹ್ಮ್.
ಇದೀಗ ಬಂದ ಸುದ್ದಿಯನ್ನು ನೋಡ್ತಾ ನೋಡ್ತಾ ನಾನು ಕುಳಿತಿರುವೆ.
ಹೆಚ್ಚಿಗೆ ಮುಂದಾಗ್ಯವ ಇನ್ನ.
ಒಂದು ಕೆಜಿ ಕಡವನ್ನು ಹಾಕಿರುವ ನಮ್ಮ ಜಿಗವನ್ನ ತಾಯಿಯನ್ನು ನನಗೆ ಕೊಡುತ್ತಿದ್ದಾರೆ ಕೊಡುತ್ತಿದ್ದಾರೆ.
ಮತ್ತೆ ಹೊಂಟಲ್ಲ.
ಒಂದು ಕೆ ಜಿ ಕೂಡ ಮಾಡಿದೆ ಏನ ಅಂದಲ್ಲ
ಒಂದು ಕೆ ಜಿ ಈ ಕಡುಬನ್ನು
ಫೋನ್ ತಗೊಂಡಾಗ ಹಚ್ಚಿದ್ರೆ ಎಷ್ಟ್?
ಮಾಡಿದ ನಮ್ಮ
ನಾನು
ಮಾಡಿದ ನಮ್ಮ
ಚಿಗವನ.
ಹೇಳಿರುವುದನ್ನು ಕೇಳುತ್ತಿಲ್ಲ ಕೇಳುತ್ತಿಲ್ಲ, ಹಾಗಾಗಿ ತಾವು ಸುಮ್ಮನೆ ಕುಳಿತಿರಬಹುದು.
ಚಿಗವನ ಅವರ ತಾಯಿ. ಹಂಗಲ್ಲ, ನಾನು ಹಂಗಂತೇಳಿ ಬಟ್ಟತ್ತಿ ಇದು ಮಾಡಲ್ಲ ನೋಡಿ. ಹಿಂಗ ಹಿಂದಗನೆ ಚಿನ್ನಿಂದು ಬಟ್ಟವಾಗಿಟ್ಟವ ಅಂತೇಳಿ
ನಂಗೆ ಹಂಗ ಮಾಡ್ತೀನಿ ನಾನು. ಬಟ್ಟವಾಗಿಟ್ಟವ
ನಿಂದ್ರವ್ವ ಕುಂದ್ರವ್ವ ಬಟ್ಟವ್ವ
ಕುಂದ್ರವ
ಎಲ್ಲರೂ ಆದ್ರೂ ಇವತ್ತಿಗೆ
ನಿನಗೆ
ತಡಿಯವ್ವ,
ಐತಲ್ಲವ್ವ.
ಬ್ಲಾಗ್ ಮಾಡವ್ವ.
ಇಲ್ಲವ್ವ ಕೊಳ್ಳವ್ವ.
ಈಗಿಗೊಂದು ಏನಾದ್ರು ಇಡಲ್ಲ ಈಕಿ ಹೆಸರು.
ನಂಗೇನು ಹಿಡಿತು?
ನಾಳೆ ಮಗಳು ಕೊಟ್ಟೆ ಅಂದ್ರೆ ಬಿ ಮತ್ತೆ ಎಲ್ಲಾರು ಮಾಡಿರ್ತಾನ ಮತ್ತ ಅವ
ಹಾ, ಮಾಡಿರ್ತಾನ, ಮಾಡಕತ್ತ ನೋಡಲ್ಲಿ.
ಟಾ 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 ಟಾ.
ನೀ ಕೊಡು, ನಿನ್ ಮಗಳು ಮೊದ್ಲು ಎಲ್ಲಾರು ಮಾಡಿರ್ತಾನೆ.
ಹಂಗಲ್ಲ, ಮಾಡಕತ್ತ ನೋಡಲ್ಲಿ.
ಟಾ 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 ಟಾ. ಸೋಗಲಾಡಿ ಸುಬ್ಬವ್ವ.
ಸೋಗ್ಲಾಡಿ ಸುಂದ್ರಿ
ಗಾಡಿ ಸುಂದ್ರಿ.
ನಾಟಕ ನಾಟಕ
ನಿನ್ನ ಮ ನಿನ್ನ ಮಗಳು.
ಸುಂದ್ರ
ನಾಟಕ.
ಸೋಗ್ಲಾಡಿ ಸುಂದ್ರಿ ನಿನ್ನ ಮಗಳು.
ಟಿಂಕ ಟಕರ ಟಿಂಗ್.
ನೀ ಹಾಕ ಕಡುಬು ಹಾಕವ್ ನೀವು.
ಹ್ಮ್, ಎಣ್ಣೆ ಪೂರ ಇದಾಗೈತಿ.
ಹ್ಞೂ ಕದತಿ.
ಮೂರು ತುಂಬಿಲ್ಲ ಬೇ ಒಗ್ಯಾಕತ್ತ
ಯಪ್ಪ ಯಪ್ಪ ತಮ್ಮ, ಹುರ್ನ ಜಾಸ್ತಿ ಇಡು. ಏಟಿಟ್ಟ ನೋಡಿ, ಇಡ್ಲೇ ಬೇಡ, ಇಡ್ಲೇ ಬೇಡ.
ಒಗ್ಯಾಕತ್ತಾನ ಅವನ ದಪ್ಪ ದುಪ್ಪ ಅಂತ.
ದಿಂಗಿ ಚಕ್ಕರ್ ದಿಂಗಿ ಚಕ್ಕರ್ ದಿಂಗಿ ಚಕ್ಕರ.
ಕರಾಗಕ್ಕವನ.
ಹಾಕಿದ ಹಾಕಿದ ತೆಗಿ.
ಒಂದೊಂದ ತೆಗಿಬೇಕಾಗತ್ತೆ.
ಅವ್ರನ್ನ ಜಾಸ್ತಿ ಇಡಂದಳ ನನಗೆ
ಬೇಡ ಇಡಬೇಡ.
ಉಯಿ ಅಂತಲ್ಲ.
ಗೊತ್ತಿಲ್ಲ ಅದು, ನನಗೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್
ಹ್ಞೂ, ನಾನು ಅವನಲ್ಲ.
ಇಳಿಸ್ಲೇ ಮತ್ತು ಇವು ನೋಡಲ್ಲ ಒದ್ದಾಡ್ತಾವ, ಹೆಂಗೆ ಒದ್ದಾಡ್ತಾವ ನೋಡಲ್ಲ.
ಯಾಕ?
ಹ್ಮ್ ತೂಗ್ ಬೇ ತೂಗ್ ಮುಖದ
ಬಾ ನೀನು ಕಡು ಮಾಡ ಬಾ.
ಒಂದ್ರಾಗ ಮಾಡ್ತಾವ ಕುಂದ್ರಕಂತ
ತೂಗ್ಲೆ ತೂಗ್ಲೆ ಬರ್ತೀಯನ? ತೂಗ್ಲೆ ಬರ್ತೀಯ? ತೂಗ್ತೇನೆ.
ಬರ್ತಾವಂತ ಬರ್ತೀಯ ಬರ್ತೀಯ ಅಂತ ಎರಡು ತಾಸು ಮಕ್ಕೊಂದು.
ಹ್ಞೂ
ಹಾಂ
ಪಾಪನ ಹಾಕ್ತೀಯಾ?
ಪಾಪನ ಹಾಕ್ತಾಳ ಅಂತದ್ರಾಗ.
ಹ್ಞೂ ಹ್ಞೂ
ಚಿಂಗ್ ಚಕ ಡಿಂಗ್ ಚಕ.
ಹ್ಞೂ ಬಾ ತೂಗ್ಲೆ. ಹ್ಞೂ
ಮುಕ್ಕೊಂದ್ ಎದ್ಲ ಚಿನ್ನಿ ಹಂಗಾರ ಹಚ್ಚಕಿಗೆ.
ಹಂಗಾರ ಹಚ್ಕೋ.
ಜಿಜಿಗೆ ಹೋಗಂದ್ರೆ ಚಿನ್ನಿ ನಾನು.
ಜೇಜಿ ನಿನ್ ಬಿಟ್ಟು ಜೇಜಿಗೆ ಹೋಗಂದೆ, ಜೇಜಿಗೆ ಹೋಗಂದೆ.
ಏಯ್ ಗುಂಗವ್ವ ಬಾ.
ಯಾವ ಇನ್ನ ದೇವ್ರ ಇನ್ನೇ ಎರಡು ದೇವ್ರದವು ಮನಿಯಿಂದ ಮತ್ತೆ ಗೆಡಿ ಬಿಡ್ಸ್ಕೊಡ್ರಿ.
ಹ್ಞೂ, ಹೋಯ್ ಬಾ.
ಗಂಟು
ಯಾ ದೂರ ದೂರ ಇಲ್ಲ.
ಚಿನ್ನ ಈ ಕಡೆ ತಿಂತೀಯ?
ಯಾವ ಉಳ್ಸಿದೆ ಈಗ ಉಳ್ಸಿದ್ಯಾ ಹೊಳ್ಳಿ.
ಬಾ ಈ ಕಡೆ ಬಾ.
ಒಂದು ಐದು ಕಡಬು ಇಲ್ಲ, ಒಂದು ಐದು ಕಡಬ, ಹತ್ತು ಕಡಬ ರೆಡಿ ಮಾಡು.
ಬಾ, ಹೊರಗೆ ಹೋಗು ಬಾ, ನಾವು ಹೊರಗೆ
ಬಡಾಕ ಮಾಡಲ್ಲ ತಾಯಿ.
ಇವಾಗ ಇವನ್ನ ಹೋಳಿ ಕಟ್ಕೋಬೇಕು ಬಿಡ್ಬೆ.
ಹೋಗ್ ಬಾ, ಹೊರಗೆ ಹೋಗ್ ಬಾ.
ನೀವು ಸುಮ್ನೆ ಸುಮ್ಮನೆ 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 ಬೇಡ.
ಬರ್ತೀನಿ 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 ತಗೋ.
ಜೇಜಿಗೆ ಹೋಗ್ಕೊಳ್ಳು, ಬೇಡ ನೋಡು
ಆ
ಬೇಡ ಬೇಡ.
ಬೇಡ ನೋಡು ವಾಲೆ ಅಂತ ಬಿಡು.
ಆ ಇಲ್ಲ, ಹೋಗೋಣ ಜಲ್ದಿ.
ನೀನ್
ನೀ
ಮಷಿ ಅರ್ಬಿ
ನೋಡಲ್ಲ.
ಕೈ ಬಿಡ್ಬಾ ನೀನು, ನೀ
ತೊಳೆದ್ರೆ
ಬೇಡ.
ಕೈ ಬಿಡು.
ನಾಲ್ಕು ಒಟ್ಟ
ತಿನ್ನು.
ಚಂದ ಮಾಡ್ತೀಯಾಳಪ್ಪ. ದೇವ್ರಿಗೆ ಹೋಗ್ಬರ್ವಾ ಮುಸುಡಿಯಪ್ಪನ ಕರೀವ.
ಹ್ಞೂ, ಮುಸುಳೆಪ್ಪ ಅಂತ ಇಡ್ರಿ.
ಮುಸುಡ್ಯಪ್ಪ.
ಮುಸುಳೆಪ್ಪ.
ಮಾಮ ಹೆಂಗ್ ಮಾಡ್ತಾನ?
ನೋಡ, ಮುಸುಡಿ ಹೆಂಗ್ ಮಾಡ್ತಾನ ಚಿನ್ನಿ. ನೋಡ ಮಾಮನ ಮುಸುಡಿ.
ಈಗ ಇವನ್ ಮಾಡ್ತೀನಿ, ನಾನು ಲಟ್ಟಿಸ್ಕೊಡ್ತೀನಿ ಇಲ್ಲ.
ಸ್ವಾಹ. ಯಾವ
ಬಾ ಬಾ.
ಓಕೆ, ಚಿಕ್ಕಮ್ಮನ ಕೂಡ ಹೋಕ್ಕೇನ?
ಆಕಿನ ಕಡೆ ಅವ್ರ ಅವ್ವನ ಕಡೆ ಹೋಗಕಿ.
ಬಾ.
ಜೇಜಿಗೆ ಹೋಗ್ಬಾ ಚಿನ್ನಿ.
ಚಿಕ್ಕಮ್ಮನ ಕೂಡ ಹೋಕ್ಕೇನ? ಜೇಜಿಗೆ ಹೋಕ್ಕೇನ?
ಜೇಜಿ ಚಿನ್ನಿ
ಚಿಕ್ಕಮ್ಮ ಕೂಡ ಜಜೆಗೆ ಹೋಕ್ಕೇನ?
ಅಲ್ಲಿ ಜೇಜಿಗೆ ಹೋಕ್ಕೇನ?
ಜೇಜಿ.
ಜೇಜಿಗೆ ಹೋಗು, ಜೇಜಿಗೆ.
ಹೋಗು ಜಲ್ದಿ ಹೋಗು.
ಜೇಜಿ ಜೇಜಿಗೆ ಹೋಗು.
ಹೋಗು.
ಹೋಗ್ತ್ಯಾ?
ಹೋಗು, ಹೊತ್ತೊಂದು ಹೋಗ್ಬೆ, ಹೊತ್ತೊಂದು ಹೋಗು.
ಹ್ಞೂ, ಹೋಗು.
ಅಳಬಾರ್ದು. ಜೇಜಿ ಹೋಗಿ.
ಪಾಪಡ ಇಲ್ಲೇ ಇಡು, ಯಾವಾದನ
ಇಲ್ಲ, ಹೋಯ್ ಬಿಡು.
ಇಲ್ಲೇ ಇಡು.
ಹೋಯ್ ಬಿಡು ಬೇ.
ಇಲ್ಲ, ಬಂದು ಹೋಗ್ತೀನಿ ಮತ್ತೆ ಇಲ್ಲಿ ಬಾ, ಇಲ್ಲೇ ಇಡ್ತೀನಿ.
ಮಾಮಯ್ಯ ಫೋನ್ ಮಾಡಿದ.
ಮಾಮಯ್ಯ ಫೋನ್ ಮಾಡಿದ.
ಮಾಮ is coming.
Hello,
phone.
ಕಡ್ ಮಾಡಕಂತೀವಿ.
ಚೆಂಡ ಚಚ್ಚ ಲಗ ಹೋಗ್ಯಾಕತ್ತಾರ ಅವರು. ನೀನು ಒಬ್ಬ ಬಂದ್ ಜಾಯಿನ್ ಆಗ.
ಯಾವಾಗ ಯಾವಾಗ ಇರ್ತದ?
ಲಗ ಲಗ ಹೋಗ್ಯಾಕತ್ತೀವಿ ಅಂತ ಅಂತಾಳ.
ಹಂಗೆಲ್ಲ ಚೆಂಡ ಚಚ್ಚ ಲಗ ಹೋಗ್ಯಾಕತ್ತಾರ, ನೀನು ಒಬ್ಬ ಬಂದು ಜಾಯಿನ್ ಆಗ್ಬೇಕಂತ. ಹ್ಮ್ ಆ ನೀ ಲಘು ಬರ್ಲಿ ಅಂತ ಚೆಂಡ ಚಚ್ಚ ಲಗ ಹೋಗ್ಯಾಕತ್ತಾರ ಅವರು.
ನೀ ಬಾಂದಿಂದ ಹೋಗಿದಂತ.
ತೋರಾಯ್ಪ, ತುಂಬ ಆಯ್ಪ, ತುಂಬ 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 ಇನ್ನೊಂದು.
ಒಳ್ಳೆ ನಿರ್ಧಾರ ತಗೊಂಡ. ನಿರ್ಧಾರ ಒಳ್ಳೆ ನಿರ್ಧಾರ ಈ ಸತಿಗೆ. ಮುಂದೆ ಸಾಗ ಹೋಯ್ತಿ ಅಲ್ಲಿ ಯಾರು ಹೋಗ್ತಾರ.
ನಾನು ಇದಂತ ತರೋದ.
ಮೊನ್ನೆ ಒಬ್ರು ಫೋನ್ ಮೆಸೇಜ್ ಮಾಡಿ ಕೇಳ್ಯಾರ, ವಿಡಿಯೋ ಯಾಕೆ ಹಾಕವಲ್ರಿ ಅಂತೇಳಿ.
ಹ್ಞೂ
ಇನ್ಯಾಗ ಒಬ್ರು ಫೋನ್ ಹಚ್ಚಾರ, ವಿಡಿಯೋ ಯಾಕೆ ಹಾಕವಲ್ರಿ ಅಕ್ಕ ಅಂತೇಳಿ.
ಹ್ಞೂ ಹ್ಞೂ
ನಾ ಎಂದೂ ಒಂದು ವಾರನ್ ಗಟ್ಲೆ ಎಂದೂ ಗ್ಯಾಪ್ ಮಾಡಿಲ್ಲ ವಿಡಿಯೋ ಎಲ್ಲ. ಫಸ್ಟ್ ಇವತ್ತು ಎಡಿಟ್ ಮಾಡಿ ಮಕ್ಕೋತೀನಿ ಅಪ್ಪ. ಇವತ್ತು ನಾಟಕ ನೋಡೋದಿರ್ತೈತಿ.
ಹ್ಞೂ ಅಲ್ಲಿ ನೋಡ್ಕೊಂತ ಎಡಿಟ್ ಮಾಡು.
ಹ್ಞೂ ಆಗೇ ಬಿಡ್ತದ ನಾಟಕ ಕಲ್ತದವ, ನಂದು ಎಡಿಟ್ ಆಗೇ ಬಿಡುತ್ತ.
ಇಲ್ಲಿ ಆಗೋದೇ ಇಲ್ಲ ಅದು ಬಾಯ್ಗು.
ಹಾಂ ಹ್ಞೂ ಇಲ್ಲೂ ಎಡಿಟ್ ಮಾಡಕ್ ಹೋಗಲ್ವೇ ಮನ್ಯಾಗೂ.
ಹ್ಞೂ ಈಗ ಮಾಡ್ಬೇಕು ನೀನು.
ಈಗ ತಿರುಗಿ ಹೋಗ್ಬೇಕಲ್ಲ,
ಇನ್ನ ಲೇಟ್ ಐತಿ.
ರೆಡಿ ಆಗ್ಬೇಕಲ್ಲ.
ಹ್ಞೂ ಒಂದು ತಾಸು ನಾವು.
ಮತ್ತ ಏನು ಮಾಡ್ಬೇಕು? ಭಾಳ ಎರಡು ದಿನ ಮೂರು ದಿನ, ಮೊನ್ನೆ ಲಗ್ನದ ನಾಲ್ಕು ದಿನ ಗ್ಯಾಪ್, ನಾಲ್ಕು ದಿನ ಐದು ದಿನ ಗ್ಯಾಪ್ ಮಾಡೀನಿ ಅಷ್ಟ. ಅಷ್ಟು ಬಿಟ್ಟು ಅದಕ್ಕೆ ಹೆಚ್ಚು ಎಂದೂ ಗ್ಯಾಪ್ ಮಾಡಿಲ್ಲ ನಾನು. ನೋಡಲ್ಲ, ನೀನ ತಂದು ಕೊಟ್ಟಿದ್ದ ನಿಮ್ಮ ಮಮ್ಮಿ ಆಡಕತ್ತ ಚಿನ್ನಿ ನೋಡವ.
ನೋಡಲ್ಲಿ ಕುಂತಿದ್ದಾರ ನೋಡಿ.
ಆ ಕುಂತಿದ್ ನೋಡ.
ಸುಮ್ಮರ್ಬೆ
ಚಿನ್ನಿ ಆಗಿರಬೇಡ, ಕೈ ತುಕ್ಕು ಕೈ ಹಂಗ ಹಿಡ್ಕೊ.
ಹ್ಞೂ ಹ್ಞೂ
ಸುಮ್ ಗಪ್ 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 ಚೊಪ್ ಚೊಪ್.
ಚುಪ್.
ಹಾ
ಚುಪ್.
ಅಕ್ಕಿಗೂ ಮೆಹಂದಿ ಅಂತ ಬಹಳ ಇಷ್ಟ.
ಮುಂಜಾನೆ ಹತ್ತಿಸ್ಕೊಂಡಿಲ್ಲ ಯಾವ ಕೈಗೆ ಹಿಂಗೊಕ್ಕಿದ್ಲು ನೋಡಕ್ಕೆ.
ನೋಡಲ್ಲಿ ಇರ್ತೈತಿ ನೋಡುದು ಯಾಕೆ ಮೆಹಂದಿ ಯಾರ ಮಾಮ ಹಚ್ಚಾಕತ್ತಾನಲ್ಲ.
ಹಚ್ ಕೈ ಬಿಟ್ಲ ಅಂದ್ರ ಅತ್ತಗ ಅತ್ತಗೆ ತಗ ವರ್ಷ ಆಡ್ತಾಳ.
ಇಲ್ಲ, ಕೈ ಬಿಡಂಗಿಲ್ಲ, ಅಷ್ಟೇ ಕುಂದ್ರದವ ಹಾರು ಮಟ್ಟ ಅಡ್ಡಾಡ್ಬೇಕು.
ಹೌದು ಚನ್ಬಸು, ಅದ ಆರೋ ಮಟ ನೀ ಹಂಗ ಹಿಡ್ಕೊಂಡ್ ಕುಂದಿರ್ಬೇಕಕ್ಕಿನ.
ಹಂಗಲ್ಲ, ಅಡ್ಡಾಡ್ಬೇಕು ಮ್ಯಾಗಿ ಮೇಲೆ ಆರುತ್ತ.
ನಾ ನೀರ್ ಹಾಕಿ ತೊಳೆದ್ಬಿಡ್ತೀನಿ ಈಗ.
ಅಯ್ಯ ಕುಂತಿರೋದು ನೋಡಕತ್ತಾಳ ಅದನ್ನ ಹೆಂಗ ನೋಡಲ್ಲಿ
ಸುಮ್ರೆ.
ಸುಮ್ ಕುಂದ್ರ ಚಿನ್ನಿ, ಚುಪ್.
ನೋಡಲ್ಲಿ. ಚುಪ್ ಚುಪ್ ಅದು ಚುಪ್.
ಬಾಕ್ಸ್ ಬಾಕ್ಸ್ ಮಾಡ್ಯಾನ ಬಾಕ್ಸ್.
ಹಾ ಹಂಗೆ ಹಿಡ್ಕೊ, ಸುಮ್ ಹಿಡ್ಕೋಬೆ.
ಅವ್ವ
ಇಕ್ಕಟ್ಟ ಯಾಕನ ತೋರ್ಸಂಗಿಲ್ಲ ನಾ. ಹೋಗೋ ಹೋಗೋ ಹೋಗು
ಹೋಗಲ್ಲ, ಹೋಗ್ ಹೋಗ್.
ಹೋಗ್.
ಹೋಗ್ ಹೋಗ್ ನೀನ.
ಹೋ ನೀನ್ ಆತ ಈಗ ತೋರಿಸ್ಬೇಡ ಈಗ ಕೈ ಹಿಡ್ಕೋಬೇಕು ಸುಮ್ಮನೆ ಇಷ್ಟ ಹಿಡ್ಕೊ, ಹಿಂಗ ಹಂಗ ಹಿಡ್ಕೊ. ತೋರ್ಸ್ಬೇಡ ಅಂತ ಹೇಳಕತ್ತೀನಿ ಇಲ್ಲಿ.
ತೋರ್ಸ್ಬೇಕು ಅಲ್ ಚಿನ್ನಿ, ತೋರ್ಸ್ಬೇಕಲ್ಲ ಅಲ್ ಚಿನ್ನಿ.
ಇಲ್ಲ.
ಅಯ್ಯೋ ಅಯ್ಯಯ್ಯೋ, ಏ ಅಕ್ಕ, ನೀ ಕೆಡಿಸ್ತೀನಿ ನೋಡ, ಕೆಡಿಸ್ತೀನಿ ನಾ.
ಸುಮ್ ಹಿಡ್ಕೋವೆ, ಸೀದಾ ಹಿಡ್ಕ. ಹಾ, ಅಷ್ಟ ಹಿಡ್ಕ.
ಹಾಗೆ ಕುಂತಿರೋ ನಂಗ್ ಮಜಾ ಬಂದತಿ ಈಗ.
ಸುಮ್ ಹಿಡ್ಕೊ.
ಎಷ್ಟ್ ಕ್ಯೂಟ್ ಕುಂತ ಹಾಕಿಸ್ಕೊಂಡಕತ್ತ ಗುಂಡಬರಿ.
ಇಲ್ಲ, ಆಕಿ ನಾಟಕ ಹಿಡ್ಕೊಂಡ್ ಅವಳ ನಾಯ ಮಾಡಿ ಗಿಜಿ ಗಿಜಿ ಹಚ್ಚಿಲ್ಲ, ಏನ್ ನಾಟಕನ ಹಚ್ಚಿನಿ ಯಾಕ ಆಡ್ಲಿ ನಾನು.
ನೋಡ್ರಿ ನಮ್ ಚಿನ್ನಿದು ನಮ್ ತಮ್ಮನ್ ಜೊತೆ ಮೆಹಂದಿ ಶಾಸ್ತ್ರ ನಡ್ಯಾಕತೈತಿ.
ಅಯ್ಯೋ, ಈಗ ನಿಂದ್ರಿಸ್ತೀನಿ.
ಸುಮ್ ಹಿಡ್ಕೋಬೆ,
ನೋಡಿಲೆ ಚಿನ್ನಿದು ಚನ್ಬಸದು ಮೆಹಂದಿ ಶಾಸ್ತ್ರ ನಡ್ಯಾಕತೈತಿ.
ಬಾ ಮಮ್ಮ, ಗೊತ್ತಿಲ್ಲ.
ಸುಮ್ ಹಿಡ್ಕೊ ನೀನು ಕೈ ಸೀದಾ ಮಾಮನ್ ಬಿಡು.
ಮುಗೀತನ ಇಲ್ಲಿ ನಿಮ್ದು ಮೆಹಂದಿ ಶಾಸ್ತ್ರ? ಚಿನ್ನಿ ಮುಗೀತ? ಹಾ ತೋರ್ಸಿ ಈಗ, ತೋರ್ಸ್ರಿ ಈಗ.
ಸೀದಾ ಹಿಡ್ಕೊ. ಅಲ್ಲಿ ತೋರ್ಸ್ ಮಮ್ಮಿಗೆ.
ಅಯ್ಯೋ ಓಹೋ ಮನ್ಗಂಡಾಗೈತವ ನಿಮ್ಮ ಮಾಮ ಮೆಹಂದಿ ಹಾಕಿದ್
ಇಲ್ಲಿ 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 ಈ ಮಮ್ಮಿಗೆ.
ಕೆಚಡೆ ಪಿಚಡಿ ಕೆಚಡೆ ಪಿಚಡಿ ಆಗೈತಿ.
ಮೆಹಂದಿ.
ಆಕಿ ಮೂರ್ತಿ ಮಾಡಿಲ್ಲ ಏ ಮಾಡ್ಲಿ. ಮಮ್ಮಿ ತೋರ್ಸು, ಮಮ್ಮಿ ತೋರ್ಸು,
ಅಲ್ಲ ಅವ ಆಟ್ರ ಹಾಕಿದ್ದೇಳ ಅಲ್ಲ, ಆಟ ಹಾಕೋ ಮಟಕ್ಕೆ ಗಪ್ಪನ ಕುಂತಿದ್ದೇಳ ಅವ, ಅದ ಹಾಕದಾಗೈತಿ.
ತೋರ್ಸು. ಹಿಂಗ್ ತೋರ್ಸು, ಹಿಂಗ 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 ಬೇ, ಹಿಂಗ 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 ಹಿಂಗ್ ತೋರ್ಸು.
ಹಿಂಗ ಹಿಂಗ್ ತೋರ್ಸು.
ಕೈ ಬಿಡು ಹಿಂಗ.
ಹಾ ಹಂಗ್ ತೋರ್ಸು.
ಹಾ, ಹಂಗ
ಹಿಂಗ ಹಿಡ್ಕೊ,
ಇಷ್ಟ ಹಿಡ್ಕೊಂಡಿರೋ ಆರ್ಬೇಕದು ಮುದ್ದೆ.
ಅಲ್ಲ ಅಲ್ಲ, ಅಲ್ಲಿ ಭೇಟಿಯಾಡಿ ಏನದ್ರಾಗ. ಹಾ.
ಇಲ್ಲ ನೋಡಿಲ್ಲ, ಹಿಂಗ್ ಮಾಡ್ಬೇಡ, ಹಿಂಗ್ ಮಾಡ. ಇಷ್ಟ ಹಿಡ್ಕರ, ಅಷ್ಟ ಗಟ್ಟಿ ಹಿಡ್ಕ.
ಅಯ್ಯಯ್ಯೋ,
ಹಾ, ಅಷ್ಟ ಅಷ್ಟ ಹಿಂಗ ಹಿಂಗ ಹಿಡ್ಕ.
ಹಿಂಗ ಹಿಡ್ಕೊ, ಹಿಂಗ ಹಿಂಗ ಹಿಡ್ಕೊ, ಹಿಂಗ ಹಿಡ್ಕೊ.
ಮಾಡ್ತಾಳ.
ಹಾ ಇಷ್ಟ ಹಿಡ್ಕೊ, ಇಷ್ಟ
ಕಟ್ಟಿ ಬಿಲ್ಲ.
ಒದ್ ನೋಡ್ ಮತ್ತ.
ಇರ್ಲಿ. ಬಾ.
ಕೈ ಬಿಟ್ಕೋರಿ ಅದನ್ನ.
ಏಯ್ ಹಿಡ್ಕೊ ಈಕೆ ಕೈ, ಮೆಹಂದಿ ಹಾಕೋದು ಅಡ್ಡ ನಿಂದ.
ಕೈ ಬಿಟ್ಕೋರಿ ಅದನ್ನ.
ಅದು ಒಣಗು ಮಟ್ಟ ಕೈ ಹಂಗ ಹಿಡ್ಕೊರಕಿದ.
ಆರೇ ತಾಳಿಗೆ ಅದು.
ಹ್ಮ್ ಹೇಳ್ರಿ. ವರ್ಷಗಲಾಗಿದ್ದ ವರ್ಷಗಲಾಗಿದ್ದ
ಮಾಮ ಹಿಂಗೆ ಹಾಕಲ್ವಾ? ಏ
ಏ, ಹೊಲ್ದಿಲ್ಲ ನಾವನ.
ಏನು
ಇಲ್ಲ, ವರ್ಲಕ್ಕೈತೆ ಅದು ಬಿಡ್ರಿ.
ಅದನ್ನ ಹೊಲ್ದಿಲ್ಲ.
ಹಂಗತ್ತಿರ ಅದಿ ನೋಡವ ನೀನು, ಹೊಲಿ ಅಂದ್ರೆ ಹೊಲ್ದಿಲ್ಲ.
ವರ್ಲಕ್ ವರ್ಲಕ್ಕೈತೆ.